ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಬ್ಬ ರೈತರಿಗೂ ಕೂಡ ಇಲ್ಲಿ ಭರ್ಜರಿ ಗುಡ್ ನ್ಯೂಸ್ ಆಗಿರುವ ಎರಡು ಗುಡ್ ನ್ಯೂಸ್ ಅನ್ನು ಕೂಡ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಇಂದು ಬಹಳಷ್ಟು ರೈತರಿಗೆ ಬೆಳೆ ಪರಿಹಾರ ಹಣದ ಜೊತೆಗೆ ನಾಲ್ಕು ಲಕ್ಷದ ಸಬ್ಸಿಡಿ ಆಗಿರುವ ಒಂದು ಹೊಸ ಯೋಜನೆಯ ಮಾಹಿತಿಯನ್ನು ಕೂಡ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಈ ಒಂದು ಮಾಹಿತಿ ಬಹಳ ಅತ್ಯುತ್ತಮವಾಗಿರುವ ಕಾರಣಗಳಿಂದ ನಾನು ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಪ್ರತಿಯೊಬ್ಬರು ಕೂಡ ಕೊನೆವರೆಗೂ ನೋಡಿ. ಇಲ್ಲಿ ಸರ್ಕಾರದಿಂದ ಅಧಿಕೃತವಾಗಿ ಬಿಡುಗಡೆ ಆಗಿರುವ ಬೆಳೆ ಪರಿಹಾರ ಹಣವು ಯಾವ ರೈತರಿಗೆ ಜಮಾವಾಗ್ತಾ ಇದೆ ಮತ್ತು ಯಾವ ಜಿಲ್ಲೆಗೆ ಇಂದು ಜಮಾವಾಗ್ತಾ ಇದೆ, ರೈತರಿಗೆ ಯಾವಾಗ ಬಂದು ತಲುಪ್ತಾ ಇದೆ ಎನ್ನುವ ಸಂಪೂರ್ಣ ವಿವರ ಇಲ್ಲಿದೆ. ಸ್ನೇಹಿತರೆ, ಬೆಳೆ ಪರಿಹಾರ ಹಣವು ಭರ್ಜರಿ ಗುಡ್ ನ್ಯೂಸ್ ಆಗಿರುವ ಕಾರಣಗಳಿಂದ ರೈತರಿಗೆ ಈ ಒಂದು ಹಣ ಜಮವಾಗ್ತಾ ಇದೆ. ಬೆಳೆ ಪರಿಹಾರ ಹಣ ಯಾರಿಗೆ ಸಿಗ್ತಾ ಇದೆ ಅಂತ ನೋಡೋದಾದ್ರೆ, ಯಾವ ರೀತಿ ಸಿಗ್ತಾ ಇದೆ ಅಂತ ನೋಡೋದಾದ್ರೆ, ಈ ಬಾರಿ ಬಹಳಷ್ಟು ಮಳೆಯಾಗಿರುವ ಕಾರಣಗಳಿಂದ ಧಾರಾಕಾರವಾಗಿ ಸುರಿದ ಮಳೆಗಳಿಂದ ನದಿ ತುಂಬಿ ಹೊಳೆ ಹರಿದು ಹೋಗಿರುವ ಒಂದು ಬಿರುಗಾಳಿಯಿಂದ ಬಹಳಷ್ಟು ರೈತರ ಬೆಳೆಗಳು ಹಾನಿಯಾಗಿದ್ದಾವೆ. ಎಲ್ಲ ರೈತರಿಗೂ ಕೂಡ ಬೆಳೆ ಪರಿಹಾರ ಹಣ ಹಂತ ಹಂತವಾಗಿ ಜಮವಾಗ್ತಾ ಇದೆ. ಸ್ನೇಹಿತರೆ, ಇಲ್ಲಿ ಪ್ರತಿಯೊಬ್ಬ ರೈತರ ಒಂದು ಕಷ್ಟದಲ್ಲಿ ಇರುವ ಈ ಒಂದು ಯೋಜನೆಯನ್ನು ರೈತರಿಗೆ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಇಲ್ಲಿ ಬೆಳೆ ಪರಿಹಾರ ಹಣವು ಯಾವ ರೀತಿ ಸಿಗ್ತಾ ಇದೆ ಅಂತ ನೋಡೋಣ. ಈ ಸಲ ಯಾವ ಬೆಳೆಗೆ ಸಿಗ್ತಾ ಇದೆ ಅಂದ್ರೆ ಜೋಳ ಬೆಳೆಗೂ ಕೂಡ ಈ ಒಂದು ಬೆಳೆ ಪರಿಹಾರ ಸಿಗ್ತಾ ಇದೆ ಮತ್ತು ಸಸ್ಯ ಬೆಳೆಗೂ ಕೂಡ ಈ ಒಂದು ಬೆಳೆ ಪರಿಹಾರ ಸಿಗ್ತಾ ಇದೆ. ಕಬ್ಬಾಗಿರ್ಬೋದು, ರಾಗಿ ಆಗಿರ್ಬೋದು ಮತ್ತು ತರಕಾರಿ ಬೆಳೆಗೂ ಕೂಡ ಈ ಒಂದು ಬೆಳೆ ಪರಿಹಾರ ಸಿಗುವಂತದ್ದು. ಹಣ್ಣು, ತೋಟಗಾರಿಕೆ ಇರ್ತವಲ್ಲ ಅಂತ ಬೆಳೆಗೂ ಕೂಡ ಇಲ್ಲಿ ಈ ಒಂದು ಬೆಳೆ ಪರಿಹಾರ ಸಿಗ್ತಾ ಇದೆ. ಮತ್ತು ಈರುಳ್ಳಿ ಮತ್ತು ತೊಗರಿ, ಹುರುಳಿ ಈ ರೀತಿ ಯಾವುದೇ ಒಂದು ನೆಲ ಬೆಳೆಗಳಾಗಿದ್ರು ಕೂಡ ಈ ಒಂದು ಯೋಜನೆ ಸಿಗ್ತಾ ಇದೆ. ಸ್ನೇಹಿತರೆ, ಪ್ರತಿಯೊಬ್ಬ ರೈತರಿಗೂ ಈ ಒಂದು ಹಣದ ಪ್ರಯೋಜನ ಸಿಗ್ತಾ ಇದೆ. ಎಷ್ಟೋ ಜನರ ಬೆಳೆಗಳು ಹಾನಿಯಾಗಿರುವ ಕಾರಣಗಳಿಂದ ರೈತರಿಗೆ ಈ ಒಂದು ಯೋಜನೆಯು ಅತ್ಯುತ್ತಮವಾಗಿದೆ. ಯಾವ ರೀತಿ ಸಿಗುವಂತದ್ದು, ನೇರವಾಗಿ ರೈತರಿಗೆ ಡಿಬಿಟಿ ಮೂಲಕ ಹಣ ಜಮವಾಗ್ತಾ ಇದೆ. ಇದಕ್ಕೆ ಯಾವುದೇ ಒಂದು ಮಧ್ಯವರ್ತಿ ಇರೋದಿಲ್ಲ. ಸ್ನೇಹಿತರೆ, ಯಾವ ರೀತಿ ಒಂದು ಹಣ ಜಮವಾಗ್ತಾ ಇದೆ, ಯಾವ ಜಿಲ್ಲೆಗೆ ಅಂತ ನೋಡ್ಬಿಡೋಣ. ಈಗಾಗಲೇ ಹಲವಾರು ರೈತರಿಗೆ ಜಮವಾಗಿದೆ ಮತ್ತು ಇಂದು ನಾಳೆ ಕೂಡ ಬಹಳಷ್ಟು ಜಿಲ್ಲೆಗೂ ಕೂಡ ಜಮವಾಗ್ತಾ ಇದೆ. ಪಟ್ಟಿಯ ಮಾಹಿತಿಯನ್ನು ಕೂಡ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಸರ್ಕಾರದಿಂದ ನೀಡಿರುವ ಈ ಒಂದು ಲಿಸ್ಟ್ ನಲ್ಲಿ ನಿಮ್ಮ ಜಿಲ್ಲೆಯು ಇದೆಯಾ ಇಲ್ವಾ ಅಂತ ಕೂಡ ನೋಡ್ಬಿಡೋಣ. ಸ್ನೇಹಿತರೆ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಇಲ್ಲಿ ಯಾವ ಒಂದು ಜಿಲ್ಲೆಗಳಿಗೆ ಸರ್ಕಾರದಿಂದ ಈ ಒಂದು ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ, ಎಷ್ಟು ಹಣ ತಲುಪ್ತಾ ಇದೆ ಮತ್ತು ಎಷ್ಟು ಬೆಳೆಗಳು ಹಾನಿಯಾಗಿದೆ ಅಂತ ನೋಡ್ಬಿಡೋಣ. ಸ್ನೇಹಿತರೆ, ಇಲ್ಲಿ ಮೊದಲನೆಯಾಗಿ ಜಿಲ್ಲೆಯ ಲಿಸ್ಟ್ ಅನ್ನು ಕೂಡ ನೋಡ್ಬಿಡೋಣ. ಬೆಳಗಾವಿ ಜಿಲ್ಲೆಗೂ ಕೂಡ ಈ ಒಂದು ಹಣ ಜಮಾವಾಗ್ತಾ ಇರುವಂತದ್ದು. ಸುಮಾರು ಮೂವತ್ತೆರಡು ಕೋಟಿ ಪರಿಹಾರ ಈಗಾಗಲೇ ಜಮಾವಾಗಿದೆ. ಉಳಿದ ಪಾವತಿ ಮುಂದಿನ ಎರಡು ದಿನದಲ್ಲಿ ಜಮಾವಾಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ವಿಜಯಪುರ ಜಿಲ್ಲೆ ನೋಡೋದಾದ್ರೆ ಹದಿನೆಂಟು ಕೋಟಿ ಪಾವತಿ ಆರಂಭವಾಗಿದೆ. ರೈತರ ರೆಕಾರ್ಡ್ ಪರಿಶೀಲನೆ ನಡೆಸಿದ ನಂತರ ಹಣ ಜಮಾವಾಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಕಲಬುರಗಿ ಜಿಲ್ಲೆಯನ್ನು ನೋಡೋದಾದ್ರೆ ಗರಿಷ್ಠ ಹಾನಿ ವರದಿ ನಲವತ್ತು ಕೋಟಿಗೂ ಹೆಚ್ಚು ಜಮಾವಾಗಿದೆ. ಇನ್ನು ಹನ್ನೆರಡು ಸಾವಿರ ರೈತರಿಗೆ ಈ ಒಂದು ಹಣ ಜಮಾವಾಗಲಿದೆ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಯಾದಗಿರಿ ಜಿಲ್ಲೆಗೂ ಕೂಡ ಹತ್ತು ಕೋಟಿ ಈಗಾಗಲೇ ಟ್ರಾನ್ಸ್ಫರ್ ಆಗಿದೆ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಈ ಒಂದು ಹಣವು ಇನ್ನು ಎರಡು ದಿನದಲ್ಲಿ ರೈತರಿಗೆ ಜಮಾವಾಗುತ್ತದೆ. ಮತ್ತು ರಾಯಚೂರು ಜಿಲ್ಲೆ ನೋಡೋದಾದ್ರೆ ಹದಿನೈದು ಕೋಟಿ ಬಿಡುಗಡೆ ಆಗಿದೆ. ಎಪ್ಪತ್ತು ಪರ್ಸೆಂಟ್ ರೈತರಿಗೆ ಹಣ ತಲುಪಿದೆ, ಇನ್ನು ಮೂವತ್ತು ಪರ್ಸೆಂಟ್ ರೈತರಿಗೆ ಜಮಾವಾಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಬಾಗಲಕೋಟೆ ಜಿಲ್ಲೆ ನೋಡೋದಾದ್ರೆ ಇಪ್ಪತ್ತು ಕೋಟಿ ಪಾವತಿ ಆರಂಭವಾಗಿದೆ ಮತ್ತು ಇನ್ನು ಎರಡು ಅಥವಾ ಮೂರು ದಿನದಲ್ಲಿ ರೈತರ ಖಾತೆಗೆ ಜಮಾವಾಗುತ್ತದೆ ಮತ್ತು ಬಹಳಷ್ಟು ರೈತರಿಗೆ ಈ ಒಂದು ಹಣ ತಲುಪಲಾಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಧಾರವಾಡ ಜಿಲ್ಲೆ ನೋಡೋದಾದ್ರೆ ಸ್ನೇಹಿತರೆ, ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೂಡ ಕೊನೆವರೆಗೂ ನೋಡಿ.
ಧಾರವಾಡ ಜಿಲ್ಲೆಯಲ್ಲಿ ಎಪ್ಪತ್ತೈದು ಪರ್ಸೆಂಟ್ ರೈತರ ಖಾತೆಗೆ ಜಮಾ ಆಗ್ತಾ ಇದೆ. ಮತ್ತು ಗದಗ ಜಿಲ್ಲೆ ನೋಡೋದಾದ್ರೆ ಒಂಬತ್ತು ಕೋಟಿ ರೈತರಿಗೆ ಟ್ರಾನ್ಸ್ಫರ್ ಆಗಿದೆ. ಇನ್ನು ಎರಡು ಹಂತದಲ್ಲಿ ಬಾಕಿ ಇದೆ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಹಾವೇರಿ ಜಿಲ್ಲೆಯಲ್ಲಿ ಹೆಚ್ಚಿನ ಜನರಿಗೆ ಈಗಾಗಲೇ ಹಣ ಪಡೆದಿದ್ದಾರೆ. ಮತ್ತು ಸ್ನೇಹಿತರೆ, ಹಾವೇರಿ ಜಿಲ್ಲೆ ನೋಡೋದಾದ್ರೆ ಹೆಚ್ಚಿನ ಜನರು ಈಗಾಗಲೇ ಹಣ ಪಡೆದುಕೊಂಡಿದ್ದಾರೆ. ಇನ್ನು ಕೆಲವೊಂದಿಷ್ಟು ಜಿಲ್ಲೆಗೂ ಕೂಡ ಇಂದು ಜಮಾವಾಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಉಡುಪಿ ಜಿಲ್ಲೆಯಲ್ಲೂ ಕೂಡ ಕಡಿಮೆ ಹಾನಿಯಾಗಿದೆ, ಎರಡು ಪಾಯಿಂಟ್ ಏಳು ಕೋಟಿ ಪಾವತಿ ಆರಂಭಗೊಳ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ದಕ್ಷಿಣ ಕನ್ನಡದಲ್ಲಿ ಇಂದು ಬೆಳಗ್ಗೆಯಿಂದ ಖಾತೆಗೆ ಕ್ರೆಡಿಟ್ ಆಗ್ತಾ ಇರುವಂತದ್ದು. ಶಿವಮೊಗ್ಗ ಜಿಲ್ಲೆಯಲ್ಲಿ ಹನ್ನೊಂದು ಕೋಟಿ ಪಾವತಿ ಈಗಾಗಲೇ ಜಮವಾಗಿದೆ ಮತ್ತು ಅರವ ಇನ್ನು ಆರು ಸಾವಿರ ರೈತರಿಗೆ ನಾಳೆ ಜಮವಾಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಚಿಕ್ಕಮಗಳೂರು ಜಿಲ್ಲೆಗೂ ಕೂಡ ಎಂಟು ಪಾಯಿಂಟ್ ಐದು ಕೋಟಿ ಈಗಾಗಲೇ ಬಹುತೇಕ ಜನರಿಗೆ ಜಮವಾಗಿದೆ ಮತ್ತು ಕೆಲವೊಂದಿಷ್ಟು ರೈತರಿಗೂ ಕೂಡ ಇಂದು ಜಮವಾಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ತುಮಕೂರು ಜಿಲ್ಲೆಯಲ್ಲೂ ಕೂಡ ಜಮಾ ಪ್ರಾರಂಭ ಅರವತ್ತು ಪರ್ಸೆಂಟ್ ರೈತರಿಗೆ ಇಂದು ರಾತ್ರಿ ಒಳಗಡೆ ಜಮವಾಗ್ತಾ ಇದೆ, ಹಂತ ಹಂತವಾಗಿ ರೈತರಿಗೆ ತಲುಪ್ತಾ ಇದೆ. ಮತ್ತು ಚಿತ್ರದುರ್ಗ ಜಿಲ್ಲೆ ನೋಡೋದಾದ್ರೆ ಹದಿಮೂರು ಕೋಟಿ ಹಣ ಟ್ರಾನ್ಸ್ಫರ್ ಆಗ್ತಾ ಇದೆ ರೈತರ ಖಾತೆಗೆ, ಇನ್ನು ಎರಡು ಮೂರು ದಿನದಲ್ಲಿ ಜಮವಾಗುತ್ತದೆ ತಿಳಿಸಲಾಗಿದೆ. ಮತ್ತು ದಾವಣಗೆರೆ ಜಿಲ್ಲೆಗೂ ಕೂಡ ಹನ್ನೆರಡು ಕೋಟಿ ಪಾವತಿ ಆರಂಭವಾಗಿದೆ, ಇಂದು ಸಂಪೂರ್ಣವಾಗಿ ಜಮವಾಗುತ್ತಿದೆ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಕೊಡಗು ಜಿಲ್ಲೆಗೂ ಕೂಡ ತೋಟ ಬೆಳೆ ಹಾನಿಯಾಗಿರುವ ಕಾರಣಗಳಿಂದ ನಾಲ್ಕು ಪಾಯಿಂಟ್ ಎರಡು ಕೋಟಿ ಕೂಡ ಪ್ರಾರಂಭವಾಗ್ತಾ ಇದೆ, ಪ್ರತಿ ರೈತರಿಗೂ ಕೂಡ ಜಮವಾಗ್ತಾ ಇದೆ. ಮತ್ತು ಮೈಸೂರು ಜಿಲ್ಲೆ ಕೂಡ ಹದಿನೆಂಟು ಕೋಟಿ ರೈತರಿಗೆ ಇಂದು ಜಮವಾಗುತ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಮಂಡ್ಯ ಜಿಲ್ಲೆ ರೈತರಿಗೂ ಕೂಡ ಕಬ್ಬು ರೈತರಿಗೆ ಹೆಚ್ಚಿನ ನಿಧಿ ಇಪ್ಪತ್ತೊಂದು ಕೋಟಿ ಪಾವತಿ ಆರಂಭವಾಗ್ತಾ ಇದೆ, ಪ್ರತಿ ರೈತರಿಗೂ ಈ ಒಂದು ಹಣ ಜಮವಾಗ್ತಾ ಇರುವಂತದ್ದು. ಮತ್ತು ಹಾಸನ ಜಿಲ್ಲೆಯಲ್ಲಿ ಹತ್ತು ಪಾಯಿಂಟ್ ಏಳು ಕೋಟಿ ಪರಿಹಾರ ಸಿಗ್ತಾ ಇದೆ. ಮತ್ತು ಚಾಮರಾಜನಗರ ಜಿಲ್ಲೆಗೂ ಕೂಡ ಐವತ್ತು ಪರ್ಸೆಂಟ್ ರೈತರಿಗೆ ಪಾವತಿಯಾಗಿದೆ, ಇನ್ನು ಮಿಕ್ಕಿದ್ದು ಇನ್ನು ಎರಡು ದಿನದಲ್ಲಿ ರೈತರ ಖಾತೆಗೆ ಜಮಾವಾಗುವಂತದ್ದು. ಮತ್ತು ಬಳ್ಳಾರಿ ಜಿಲ್ಲೆಯ ರೈತರಿಗೂ ಕೂಡ ಹದಿನೇಳು ಕೋಟಿ ಪಾವತಿ ಆರಂಭವಾಗಿದೆ, ಇದು ಹೆಚ್ಚುವರಿ ಟ್ರಾನ್ಸ್ಫರ್ ಆಗ್ತಾ ಇರುವಂತದ್ದು, ಪ್ರತಿ ರೈತರಿಗೂ ಕೂಡ ಜಮಾವಾಗ್ತದೆ. ಮತ್ತು ಕೊಪ್ಪಳ ಜಿಲ್ಲೆಗೂ ಕೂಡ ಒಂಬತ್ತು ಕೋಟಿ ಹಣ ಪರಿಹಾರ ಬಿಡುಗಡೆ ಆಗಿದೆ, ಜನರಿಗೆ ಪ್ರತಿ ರೈತರಿಗೂ ಕೂಡ ಈ ಒಂದು ಹಣ ಜಮಾವಾಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಇದು ಸರ್ಕಾರದಿಂದ ಬಿಡುಗಡೆ ಆಗಿರುವ ಲಿಸ್ಟಿನ ಪ್ರಕಾರ ನಾನಿವತ್ತು ನಿಮ್ಗೆ ತಿಳಿಸ್ತಾ ಇದ್ದೇನೆ. ಮತ್ತು ಬೀದರ್ ಜಿಲ್ಲೆ ನೋಡೋದಾದ್ರೆ ಹನ್ನೆರಡು ಕೋಟಿ ಕ್ರೆಡಿಟ್ ಆಗ್ತಾ ಇರುವಂತದ್ದು, ಪ್ರತಿ ರೈತರಿಗೂ ಕೂಡ ಜಮಾವಾಗ್ತಾ ಇದೆ. ಬೀದರ್ ಜಿಲ್ಲೆಗೂ ಕೂಡ ಸ್ನೇಹಿತರೆ ಪ್ರತಿ ರೈತರಿಗೂ ಕೂಡ ಹಣ ಜಮಾವಾಗ್ತಾ ಇದೆ. ಈ ಒಂದು ಮಾಹಿತಿ ಬಹಳ ಮುಖ್ಯವಾಗಿದೆ. ಅದರಿಂದ ಕೂಡ ನಾನು ನಿಮ್ಗೆ ಈ ಒಂದು ವಿಡಿಯೋ ಮಾಹಿತಿಯನ್ನು ಕೂಡ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಮಾಹಿತಿಯನ್ನು ತಿಳಿಸ್ತಾ ಇದ್ದೇನೆ. ರೈತರಿಗೆ ಮುಖ್ಯ ಮಾಹಿತಿ ಇದಾಗಿದೆ ಸ್ನೇಹಿತರೆ. ಹಣ ಬಾರದೇ ಇರುವ ರೈತರು ಏನ್ ಮಾಡ್ಬೇಕಂದ್ರೆ ಫ್ರೂಟ್ಸ್ ಪೋರ್ಟಲ್ಗಳಲ್ಲಿ ಬ್ಯಾಂಕ್ ವಿವರ ಸರಿಯಾಗಿದೆಯಾ ಇಲ್ವಾ ಅಂತ ಕೂಡ ಪರಿಶೀಲಿಸಿ ಮತ್ತು ನಿಮ್ಮ ಆರ್ ಟಿ ಸಿ ಅಪ್ಡೇಟ್ ಆಗಿರ್ಬೇಕು. ಹಾಗಿದ್ರೆ ಮಾತ್ರ ಈ ಒಂದು ಬೆಳೆ ಪರಿಹಾರ ರೈತರ ಖಾತೆಗೆ ಜಮವಾಗುವಂತದ್ದು ಮತ್ತು ಬ್ಯಾಂಕ್ ಖಾತೆಯ ಲಿಂಕ್ ಆಗಿರ್ಬೇಕು, ಹಾಗಿದ್ರೆ ಮಾತ್ರ ಜಮವಾಗುವಂತದ್ದು. ಮತ್ತು ಹಾನಿ ವರದಿ ಮಾಡಿಸಿದ್ರೆ ಅದು ಕೂಡ ಮುಖ್ಯವಾಗಿದೆ. ಈ ಒಂದು ಹಾನಿ ವರದಿ ಮಾಡಿಸಿದ್ರೆ ಮಾತ್ರ ಈ ಒಂದು ಹಣ ಜಮವಾಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಈ ಒಂದು ಅಪ್ಡೇಟ್ ನಿಮಗಾಗಿರುವ ಕಾರಣಗಳಿಂದ ಸರ್ಕಾರದಿಂದ ನೀಡಿರುವ ಒಂದು ಜಿಲ್ಲೆಯ ಲಿಸ್ಟ್ ಅನ್ನು ಕೂಡ ನಾನಿವತ್ತು ನಿಮಗೆ ತಿಳಿಸಿದ್ದೇನೆ. ಈ ಒಂದು ಮಾಹಿತಿ ಬಹಳಷ್ಟು ಜನರಿಗೆ ಮುಖ್ಯವಾಗಿದೆ ಅಂತ ಕೂಡ ನಾನು ಜಿಲ್ಲೆಯ ಲಿಸ್ಟ್ ಅನ್ನು ಕೂಡ ತಿಳಿಸಿದ್ದೇನೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ಅನ್ಸಿದ್ರೆ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಇನ್ನೊಂದು ನಾಲ್ಕು ಲಕ್ಷದ ಹೊಸ ಯೋಜನೆ ಯಾವುದು ಅಂತ ನೋಡೋದಾದ್ರೆ ಪ್ರತಿ ರೈತರಿಗೂ ಕೂಡ ಇಲ್ಲಿ ಹೊಸ ಯೋಜನೆ ಇದಾಗಿದೆ.
ಎರಡು ಪೀಕ್ನಲ್ಲೂ ಕೂಡ ನೀವು ನಿಮ್ಮ ಬೆಳೆಗಳನ್ನು ಕೂಡ ಪಡೆದುಕೊಳ್ಳುವ ಒಂದು ಅವಕಾಶವನ್ನು ಸರ್ಕಾರದಿಂದ ನೀಡಲಾಗಿದೆ. ಪ್ರತಿ ರೈತರಿಗೂ ಕೂಡ ಈ ಒಂದು ಅವಕಾಶ ಕಲ್ಪಿಸೋದಕ್ಕೆ ಸರ್ಕಾರ ಮುಂದಾಗಿದೆ. ಸ್ನೇಹಿತರೆ, ಇಲ್ಲಿ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಭರ್ಜರಿ ಗುಡ್ ನ್ಯೂಸ್ ಇದಾಗಿದೆ. ಗಂಗಾ ಕಲ್ಯಾಣ ಯೋಜನೆಯಲ್ಲಿ ರೈತರಿಗೆ ನಾಲ್ಕು ಲಕ್ಷದ ಸಬ್ಸಿಡಿ ಪ್ರತಿ ರೈತರಿಗೂ ಕೂಡ ಸಿಗ್ತಾ ಇದೆ. ಇದಕ್ಕೆ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕು ಮತ್ತು ಎಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕು, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ಕೂಡ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಬರೋಬ್ಬರಿ ನಾಲ್ಕು ಲಕ್ಷದವರೆಗೂ ಸಬ್ಸಿಡಿ ನಿಮಗಾಗಿ ಸಿಗ್ತಾ ಇದೆ. ನೀವು ಒಂದು ರೂಪಾಯಿಯನ್ನು ಕಟ್ಟಬೇಕಾಗಿಲ್ಲ. ಇಲ್ಲಿ ನಾಲ್ಕು ಲಕ್ಷದವರೆಗೂ ಕೂಡ ನಿಮಗೆ ಸಿಗ್ತಾ ಇದೆ. ಸ್ನೇಹಿತರೆ ಸ್ನೇಹಿತರೆ ಈ ಬಾರಿ ಸರ್ಕಾರದಿಂದ ಹೊಸ ಘೋಷಣೆ ಇದಾಗಿದೆ. ಪೂರ್ಣ ಬೋರ್ವೆಲ್ ಕೊರೆಸಲು ನಾಲ್ಕು ಲಕ್ಷದ ಸಬ್ಸಿಡಿ ರೈತರಿಗೆ ಸಿಗ್ತಾ ಇದೆ. ತೋಟ ಮತ್ತು ಕೃಷಿ ಕ್ಷೇತ್ರಗಳಲ್ಲಿ ನೀರಾವರಿ ವ್ಯವಸ್ಥೆಗೆ ಈ ಒಂದು ಅವಕಾಶವನ್ನು ಘೋಷಿಸಿದ್ದಾರೆ. ಪೈಪ್ಲೈನ್ ಮತ್ತು ಪೈಪ್ ಸೆಟ್, ವಿದ್ಯುತ್ ಸಂಪರ್ಕ ಸಂಪೂರ್ಣ ಸಹಾಯ ಇದರಲ್ಲಿ ಸಿಗುವಂತದ್ದು. ಯಾರಿಗೆ ಈ ಒಂದು ಯೋಜನೆ ಸಿಗ್ತಾ ಇದೆ ಅಂದ್ರೆ ಸಣ್ಣ ಮತ್ತು ಮಧ್ಯಮ ರೈತರಿಗೆ ಈ ಒಂದು ಯೋಜನೆ ನಿಮಗಾಗಿರುವಂತದ್ದು. ಪ್ರತಿ ರೈತರು ಕೂಡ ಈ ಒಂದು ಯೋಜನೆಯ ಪ್ರಯೋಜನ ಪಡೆದುಕೊಳ್ಳಿ. ಬಡ ಕುಟುಂಬ ರೈತರಿಗೆ ಈ ಒಂದು ಯೋಜನೆ ಸಿಗ್ತಾ ಇದೆ ಮತ್ತು ಜಮೀನಿನಲ್ಲಿ ಆರ್ ಟಿ ಸಿ ಹೊಂದಿದವರಿಗೆ ಮಾತ್ರ ಈ ಒಂದು ಯೋಜನೆ ಸಿಗ್ತಾ ಇದೆ. ಸ್ನೇಹಿತರೆ, ಇಲ್ಲಿ ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ಅರ್ಜಿಯ ವಿಧಾನ ಯಾವ ರೀತಿ ಅಂತ ನೋಡೋದಾದ್ರೆ ಆನ್ಲೈನ್ ಮೂಲಕ ನೀವು ಅರ್ಜಿಯನ್ನು ಹಾಕ್ಬೋದು ಅಥವಾ ಗ್ರಾಮ ಪಂಚಾಯತಿ ಮತ್ತು ಕೃಷಿ ಕಚೇರಿ ಇರ್ತಾವಲ್ವಾ, ಅಲ್ಲಿ ಹೋಗಿ ಆದ್ರೂ ನೀವು ಅರ್ಜಿಯನ್ನು ಹಾಕ್ಬೋದು. ನೀವೊಂದು ಅರ್ಜಿ ಹಾಕೋದಕ್ಕೆ ಆದಾಯ ಪ್ರಮಾಣ ಪತ್ರ ಮತ್ತು ಆರ್ ಟಿ ಸಿ ಗುರುತಿನ ಚೀಟಿ ಕೂಡ ಬೇಕಾಗಿದೆ. ಈ ಒಂದು ಮೂರು ಡಾಕ್ಯುಮೆಂಟ್ಸ್ ನಿಮ್ಮಲ್ಲಿದ್ರೆ ಖಂಡಿತವಾಗಿ ನಿಮ್ಗೆ ಈ ಒಂದು ಯೋಜನೆಯ ಅವಕಾಶ ಸಿಗುವಂತದ್ದು. ಬೇಗ ಬೇಗ ಅರ್ಜಿಯನ್ನು ಹಾಕಿ. ಆನ್ಲೈನ್ ಮೂಲಕವಾದ್ರೂ ಅರ್ಜಿ ಹಾಕ್ಬೋದು ಮತ್ತು ಗ್ರಾಮ ಪಂಚಾಯತಿ, ಕೃಷಿ ಕ್ಷೇತ್ರ ಇರ್ತವಲ್ವಾ, ಅಲ್ಲಿ ಹೋಗಿ ಅರ್ಜಿಯನ್ನು ಹಾಕಿ. ಈ ಈ ಒಂದು ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಈ ವರ್ಷ ಹನ್ನೆರಡು ಸಾವಿರ ರೈತರಿಗೆ ಅನುಮೋದನೆ ಮಾಡಲಾಗಿದೆ. ಹೆಚ್ಚು ರೈತರ ಬೋರ್ವೆಲ್ ಅನುಮೋದನೆ ಕಲಬುರಗಿ ಮತ್ತು ವಿಜಯಪುರ, ರಾಯಚೂರು ಮತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ಬಹಳಷ್ಟು ರೈತರು ಕೂಡ ಬೋರ್ವೆಲ್ ಅನುಮೋದನೆ ನಡೆಸಿ ರೈತರ ಒಂದು ನೀರಾವರಿ ಯೋಜನೆಯ ಪ್ರಯೋಜನವನ್ನು ಪಡೆದುಕೊಂಡಿದ್ದಾರೆ. ರೈತರಿಗೆ ದೊಡ್ಡ ಮಟ್ಟದ ಲಾಭ ಇದಾಗಿದೆ. ಸ್ನೇಹಿತರೆ, ಇಲ್ಲಿ ರೈತರಿಗೆ ಭೂಗತ ನೀರಿನ ಅನುಕೂಲ ಸಿಗುವಂತದ್ದು, ಹೊಲ ಮತ್ತು ತೋಟಕ್ಕೆ ವರ್ಷ ಪೂರ್ತಿ ನೀರು ಸಿಗುವಂತದ್ದು, ಹೆಚ್ಚಿನ ಉತ್ಪಾದನೆ ನಿಮಗಾಗಿರುವಂತದ್ದು. ಯಾವುದೇ ಒಂದು ಒಂದ್ ರೂಪಾಯಿಯನ್ನು ಕೂಡ ನೀವು ಕಟ್ಟಬೇಕಾಗಿಲ್ಲ. ಸರ್ಕಾರದಿಂದ ನೂರು ಪರ್ಸೆಂಟ್ ಸರ್ಕಾರದಿಂದ ನೆರವು ನಿಮಗೆ ಸಿಗ್ತಾ ಇದೆ. ಪ್ರತಿ ರೈತರು ಕೂಡ ಇಲ್ಲಿ ಅರ್ಜಿಯನ್ನು ಸಲ್ಲಿಸಿ ಈ ಒಂದು ಸರ್ಕಾರದಿಂದ ನೀಡಿರುವ ಹಣವನ್ನು, ಈ ಒಂದು ಸರ್ಕಾರದಿಂದ ನೀಡಿರುವ ಗಂಗಾ ಕಲ್ಯಾಣ ಯೋಜನೆಯ ಲಾಭವನ್ನು ಪಡೆದುಕೊಳ್ಳಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಎಲ್ಲರ ರೈತರಿಗೆ ಪ್ರತಿ ವರ್ಷನೂ ಕೂಡ ಈ ಒಂದು ಯೋಜನೆ ಸಿಗುವಂತದ್ದು. ಯಾರಿಗೆ ಒಂದು ಯೋಜನೆಯ ನಿಮ್ಗೆ ಬೇಕಾಗಿದೆಯೋ ಬೇಗ ಬೇಗ ಅರ್ಜಿಯನ್ನು ಸಲ್ಲಿಸಿ ಈ ಒಂದು ಯೋಜನೆ ಲಾಭವನ್ನು ಪಡೆದುಕೊಳ್ಳಿ. ಸ್ನೇಹಿತರೆ, ಡಬಲ್ ಗುಡ್ ನ್ಯೂಸ್ ಇದಾಗಿದೆ. ಬೆಳೆ ಪರಿಹಾರ ಹಣ ಇಪ್ಪತ್ತೈದು ಜಿಲ್ಲೆ ಲಿಸ್ಟ್ ಅನ್ನು ಕೂಡ ನಾನು ನಿಮ್ಗೆ ತಿಳಿಸಿದ್ದೇನೆ. ಸರ್ಕಾರದಿಂದ ನೀಡಿರುವ ಒಂದು ಜಿಲ್ಲೆ ಲಿಸ್ಟಿನ ಪ್ರಕಾರ ಸರ್ಕಾರದಿಂದ ನೀಡಿರುವ ಮಾಹಿತಿಯನ್ನು ಕೂಡ ರೈತರಿಗೆ ತಿಳಿಸಿದ್ದೇನೆ. ಮತ್ತು ಗಂಗಾ ಕಲ್ಯಾಣ ಯೋಜನೆಯಲ್ಲಿ ನಾಲ್ಕು ಲಕ್ಷದವರೆಗೂ ಕೂಡ ಬೋರ್ವೆಲ್ ಸಬ್ಸಿಡಿ ಅರ್ಜಿ ತೆರೆಯಲಾಗಿದೆ. ಪ್ರತಿಯೊಬ್ಬರು ಕೂಡ ಈ ಒಂದು ಅರ್ಜಿಯನ್ನು ಹಾಕಿ ನೀವು ಕೂಡ ಈ ಒಂದು ಯೋಜನೆ ಲಾಭವನ್ನು ಪಡೆದುಕೊಳ್ಳಿ. ಪ್ರತಿ ರೈತರು ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕಬಹುದು. ಬೇಗ ಬೇಗ ಅರ್ಜಿಯನ್ನು ಹಾಕಿ. ಮತ್ತು ಇಪ್ಪತ್ತೈದು ಜಿಲ್ಲೆ ಲಿಸ್ಟ್ ಅನ್ನು ಕೂಡ ಸರ್ಕಾರದಿಂದ ಬೆಳೆ ಪರಿಹಾರ ಹಣ ಇಂದು ಸಿಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ಅನ್ಸಿದ್ರೆ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಸರ್ಕಾರದಿಂದ ಯಾವುದೇ ಒಂದು ಹೊಸ ಯೋಜನೆ ಆದ್ರೂ ಕೂಡ ನಾನು ಆದಷ್ಟು ಬೇಗ ನಿಮಗೆ ವಿಡಿಯೋ ಮುಖಾಂತರ ತಿಳಿಸುತ್ತೇನೆ. ಸರ್ಕಾರದಿಂದ ಯಾವುದೇ ಒಂದು ಹೊಸ ಬಿಗ್ ಅಪ್ಡೇಟ್ ಬಂದರೂ ಕೂಡ ನಾನು ನಿಮಗೆ ತಿಳಿಸುತ್ತೇನೆ. ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋನ ಯಾರೆಲ್ಲ ಕೊನೆಯವರೆಗೂ ನೋಡಿದ್ದೀರೋ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.